ನಾನು ಆ ಶಬ್ದವನ್ನೇ ಉಪಯೋಗ ಮಾಡಲಿಲ್ಲ ನಾನು ಹೇಳಿದ ಮಾತಿಗೆ ನಾನು ಉತ್ತರ ಹೇಳುವ ಅಗತ್ಯ ಹೇಳಿ ಆಗಿದ್ದು ಸುಮಾರು ಸರಿ ಪುನಃ ಪುನಃ ಅದೇ ಪ್ರಶ್ನೆಗೆ ಉತ್ತರವನ್ನು ಹೇಳುವ ಅಗತ್ಯ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ ಅವ್ರ ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದಾರೆ ತನಿಖೆ ಆಗ್ತದೆ ತನಿಖೆಯಲ್ಲಿ ಅವರಿಗೆ ನಾನು ಕ್ಲಿಪ್ಪಿಂಗ್ ಇದೆಯಲ್ಲ ಅದನ್ನು ಈಗಲೂ ಬೇಕಾದ್ರೆ ನಾನು ಅವ್ರು ಹೇಳಿದ್ದನ್ನು ಹೇಳೋದಿಲ್ಲ ಇದರ ಬಗ್ಗೆ ಪತ್ರಕರ್ತರು ಪ್ರಶ್ನೆಯನ್ನು ಕೇಳಿದ್ರು ಹೇಳಿದೆ ನಾನು ಪ್ರಥಮ ಬಾರಿ ಸಂಸತ್ತಿನ ಒಳಗೆ ಹೋಗಿ ವಚನ ಸ್ವೀಕಾರ ಮಾಡಿದ್ದೆ ಕನ್ನಡದಲ್ಲಿ ಸಂಸತ್ತಿನಲ್ಲಿ ಮಾತಾಡುವಾಗ ತರ್ಜುಮೆ ಮಾಡಲಿಕ್ಕೆ ಟ್ರಾನ್ಸ್ಲೇಟ್ ಮಾಡಲಿಕ್ಕೆ ಟ್ರಾನ್ಸ್ಲೇಟರ್ ಇದ್ದಾರೆ ಸಮಸ್ಯೆ ಆಗೋದಿಲ್ಲ ಅಂತ ಹೇಳಿದವ ನಾನು ಅದರಲ್ಲಿ ಕ್ಲಿಯರ್ ಇದೆ ಇಟ್ಸ್ ವೆರಿ ಕ್ಲಿಯರ್ ನೀವು ಅದನ್ನು ನೋಡಬೇಕು ಅದು ಯಾಕೆ ಆ ಸಿಂಪತಿ ಕ್ರಿಯೇಟ್ ಮಾಡ್ಕೊಳ್ಳಿ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಬಟ್ ನಾನು ಹೇಳಿದಂಥ ಪ್ರತಿ ಶಬ್ದವನ್ನು ನೀವು ಅನಲೈಸ್ ಮಾಡಿ ಅದಕ್ಕೆ ಪುನಃ ಅದಕ್ಕೆ ಉತ್ತರ ಇಡುವಂಥದ್ದು ಅಗತ್ಯ ಏನಂತ ನನ್ನ ಭಾವನೆ ಅವರಿಗೆ ಬಿಟ್ಟಂತದ್ದು ಅದು ನಾನು ಈಗಾಗಲೇ ಮಾತಾಡಿ ಆಗಿದೆ ಯಾಕಂದ್ರೆ ಅವ್ರಿಗೆ ಬೇರೆ ಇಶ್ಯೂ ಇಲ್ಲ ಅವ್ರಿಗೆ ಬೇರೆ ಇಶ್ಯೂ ಇದ್ದಿದ್ರೆ ಅದನ್ನ ಹೇಳ್ತಾ ಇದ್ರು ಸಬ್ಜೆಕ್ಟ್ ಮೇಲೆ ಮಾತಾಡ್ತಾ ಇದ್ರು ನಂಗಾಗಲ್ಲ ಸುಮಾರು ವಿಷಯಗಳನ್ನ ಮಾತಾಡ್ಲಿಕ್ಕಿದೆ ಇಷ್ಟೆಲ್ಲ ವಿಷಯವನ್ನು ನಾವು ತಾವು ಕೇಳಿದ ಪ್ರಶ್ನೆಗೆ ಉತ್ತರ ಹೇಳಿದ್ದೇವೆ ನಾವು ಆದರೆ ಅವರು ಕೇವಲ ಅದೊಂದು ವಿಷಯ ಇಟ್ಕೊಂಡು ಹೋಗ್ತಾ ಇದ್ದಾರೆ ನಾನು ಹೇಳದ ಶಬ್ದಗಳನ್ನು ಉಪಯೋಗ ಮಾಡಿ ನನ್ನ ಮೇಲೆ ಅಪಾದನೆ ಮಾಡ್ಲಿಕ್ಕೆ ನೋಡ್ತಾ ಇದ್ದಾರೆ ಅಲ್ಟಿಮೇಟ್ಲಿ ಎಲೆಕ್ಷನ್ ಕಮಿಷನರ್ ಎನ್ಕ್ವೈರಿ ಮಾಡಿ ರಿಪೋರ್ಟ್ ಬರ್ತದಲ್ಲ ಅದರಲ್ಲಿ ತೀರ್ಮಾನ ಆಗ್ತದೆ ಮತ್ತೆ ಜನರ ತೀರ್ಮಾನ ಬಹಳ ಮುಖ್ಯ ಆಗ್ತದೆ ಜನತಾ ನ್ಯಾಯಾಲಯಕ್ಕೆ